That was because ಆ ಟೈಮಲ್ಲಿ ಸರ್ ಪ್ರ್ಯಾಂಕು ಮಾಡಿದ್ರು.
ಹೌದು, ಇವರು ಯಾವ್ದೋ ತಮ್ ತಮಿಳ್ ಫಿಲ್ಮ್ ಮಾಡ್ತಾ ಇದ್ರು ಇವಾಗ, ಶಿವ ಶಿವಕಾರ್ತಿಕೇಯನ್ ಅವ್ರದ್ದ,
ಫೋನ್ ಮಾಡ್ಬೇಕಂದ್ರೆ. ಆ, ಇಲ್ಲ ಸರ್, ವಿಜಯ್ ಸೇತುಪತಿ ಅವ್ರದ್ದು.
ವಿಜಯ್ ಸೇತುಪತಿ ಅವರು ಒಂದು ಫಿಲ್ಮ್ ಮಾಡ್ತಾ ಇದ್ರು. ಸೊ ನಾನು ಇವ್ರಿಗೆ ಒಣಕಂಗೆ ನಾನು ಪ್ರಶಾಂತ್ பேசுறீங்க, எனக்கு ஒரு ಚಾನ್ಸ್ கொடுப்பீங்களா, ನೀ ನೀವು ಹಿಂಗೆಲ್ಲ ವಿಜಯ್ ಸೇತುಪತಿ ಅವ್ರ ಜೊತೆಗೆಲ್ಲ ಆಕ್ಟ್ ಮಾಡ್ತಿದ್ದೀರ ಅಂತ ನಂಗೆ ಚಾನ್ಸ್ ಕೊಡ್ತೀರಾ ಅಂತೆಲ್ಲ ಇವ್ರಿಗೆ ಪ್ರ್ಯಾಂಕ್ ಮಾಡಿ ಅವರು ಫುಲ್
ಗಾಬರಿ ಬಿದ್ದೋಗ್ಬಿಟ್ಟಾರ ಅವ್ರು.
ಫುಲ್ ಗಾಬರಿ, ಫುಲ್ ಗಾಬರಿ.
ಫುಲ್ ಟೆನ್ಷನ್ ಆಗ್ಬಿಟ್ರು ಇವ್ರು. ಏನು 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 ಯಾರು ಏನು ಅಂತ ಫುಲ್ ಯಾರು பேசுறீங்க ಯಾರು பேசுறீங்க ಆದ್ಮೇಲೆ ಸ್ಲೋ ಸುಮಾರು ಹೊತ್ತು ಹಿಂಗೆ ಹೇಳ್ಬಿಟ್ಟು ಆಮೇಲೆ ಹಾಯ್ ರುಕ್ಮಿಣಿ, ನಾನು ರಿಷಬ್ ಮಾಡ್ತೇನೆ ಸರ್ ಅದಕ್ಕೆ
ಹ್ಮ್
ನಾನ್ ಗಾಡಿಲಿ ಕೂತಿದ್ದೆ ಅಮ್ಮ ಜೊತೆಗೆ, ಎಲ್ಲೋ ಹೋಗ್ತಾ ಇದ್ವಿ. ಅಂಡ್ ಸರ್ ಫುಲ್ ಅಂದ್ರೆ ಅಂಡ್ ಅಷ್ಟು ಫ್ಲೂಯೆಂಟ್ ಆಗಿ ಅವ್ರಿಗೆ ತಮಿಳ್ ಮಾತಾಡಕ್ ಬರುತ್ತಂತ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್
ಸೊ ಡೌಟ್ ಇರ್ಲಿಲ್ಲ, ಅಂದ್ರೆ ಫುಲ್ ನಂಗೆ ಗೊತ್ತಾಗ್ಲಿಲ್ಲ ಮಾತಾಡ್ಬೇಕಾದ್ರೆ. Is like ಏನಾದ್ರು ಚಾನ್ಸ್ ಇದ್ರೆ ದಯವಿಟ್ಟು ಹೇಳಿ. ಎಸ್ ಎಸ್ ಸರ್, ನೀವು ಫಸ್ಟ್ ಡೈರೆಕ್ಟರ್ಸ್ ಹತ್ರ ಮಾತಾಡ್ಬೇಕು.
ಹ್ಮ್
ನಾನು ಬ್ರೋಕನ್ ತಮಿಳಲ್ಲಿ, ಆ நீங்க டைரக்டர்ஸ் கிட்ட பேசுறாங்க இல்லைன்னா ப்ரொடக்ஷன் ஹவுஸ்ல காஸ்டிங் கால் போடுறாங்க, நீங்க பார்த்துட்டு ஏதாவது அப்படி பண்ணுங்க எப்படி பண்ணுங்க நான் ಹೇಳ್ತಿದ್ದೀನಿ. ಆಮೇಲೆ ರುಕ್ಮಿಣಿ ನಾನು ರಿಷಬ್ ಮಾತಾಡ್ತಿರೋದು ಹೋಗ್ಬಿಟ್ಟ ಕಾರಲ್ಲಿ. ನಮ್ಮ ಅಮ್ಮಂಗ ಆಶ್ಚರ್ಯ, ಲೈಕ್ ಏನಾಯ್ತು ನಿಂಗೆ?
ನೋಡಿ.
ಬಟ್ ತುಂಬಾ ತುಂಬಾ ಖುಷಿ ಆಯ್ತು.
ಹ್ಮ್
ಅಂಡ್ ಆಲ್ಸೋ ಲೈಕ್ ಸರ್ ಹೇಳಿದ್ದೆ, ಸಿಕ್ಕಾಪಟ್ಟೆ ಒಂದು ಸ್ಟ್ರಾಂಗ್ ಪಾತ್ರ. ಸೊ ಅದಕ್ಕೆ ನಾವು ವರ್ಕ್ಶಾಪ್ಸು ಮಾಡಿದ್ವಿ.
ಹ್ಮ್ ಹ್ಮ್
ಆ- ಆ ವರ್ಕ್ಶಾಪ್ಸ್ ಅಲ್ಲಿ ಆಕ್ಚುಲಿ ಆ ಆ ಥರ ಪ್ರಾಸೆಸ್ ಅಲ್ಲಿ I think ಟೀಮ್ಗೂ ಮತ್ತೆ ನಮಗೂ ನಟಿಯಾಗಿ ನನಗೆ ಆ ಕಾನ್ಫಿಡೆನ್ಸ್ ಸಿಗುತ್ತೆ. Because ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ಇಂಥ ಸ್ಟ್ರಾಂಗ್ ರೋಲ್ ಸಿಕ್ಕಿದಾಗ ನಮಗೂ ಆ ಅದೇ ಆ ಕಾನ್ಫಿಡೆನ್ಸ್ ಸಿಗ್ಬೇಕು, ನಂಗೆ ಈ ಬಾಡಿ ಲ್ಯಾಂಗ್ವೇಜ್ ಬರುತ್ತೆ ಅಥವಾ ಈ ಈ ಸಿನಿಮಾದಲ್ಲಿ ಆ ಡೈಲೆಕ್ಟು ಇದೆಯಲ್ಲ, ಆ, ದಕ್ಷಿಣ ಕರ್ನಾಟಕದ ಆ ಕನ್ನಡ, ಸೊ ಅದೆಲ್ಲ ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ನನಗೂ ಆ ಕಾನ್ಫಿಡೆನ್ಸ್ ಬರ್ಬೇಕಂತ ನನ್ಗೆ ಆ ವರ್ಕ್ಶಾಪ್ಸ್ ತುಂಬಾ ಹೆಲ್ಪ್ ಆಯ್ತು.
ಹೌದು. ಹ್ಮ್ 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 ಅಲ್ಲ, ನ್ಯಾಯ ಒದಗಿಸಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಒದಗಿಸಿದ್ದಾರೆ.
ಹ್ಮ್ ಸರ್ಟಿಫಿಕೇಟ್ ಸಿಕ್ತು ಮೇಡಮ್.
ಆ್ಯಂಡ್ ತುಂಬ ಕಷ್ಟ ಆಗಿದೆ ಅವ್ರ ಪಾಪ. ಸೊ ಹಂಡ್ರೆಡ್
ಸಿಕ್ತು ಸರ್, ಎಸ್ ರೆಡಿ.
ಜೈ.
ಇಲ್ಲ, ಅದು ಅಲ್ಲೇ ಹಂಗ್ ಹಂಗೆ ನಾವು ನ್ಯಾಯ ತಗೊಳ್ಳೋರು ಬಿಡಲ್ಲ, ಅನ್ಯಾಯ ಆಗಕ್ ಬಿಡಲ್ಲ.
ಬಿಡಲ್ಲ ಬಂತು ಪಾಯಿಂಟ್ ಬಂತು ನೋಡಿ.
ಅದು ನಿಜ.
ಅದರಲ್ಲೂ ಇಷ್ಟು ನ್ಯಾಯ ನ್ಯಾಯ ಸಲ್ಲಿಸೋರು ಸಿಕ್ಕಿದಾಗ ಅಂತೂ ಖಂಡಿತವಾಗ್ಲೂ ಅದನ್ನ ಅದ್ಭುತವಾಗಿ ಆ, ನ್ಯಾಯಪರವಾಗಿಯೇ ಇರುತ್ತೆ ಅದು ಅನ್ನೋ ಥರದ್ದೊಂದು ಯೋಚನೆ.
ಹ್ಮ್
ಆಮೇಲೆ ತುಂಬಾ it is not so easy. ಅಂದ್ರೆ ಎಷ್ಟೇ ಅವರು ಈಗ ಒಬ್ರು ಮಿಲಿಟರಿ ಮ್ಯಾನ್ ಮಗಳಾಗಿದ್ದರೂ ಕೂಡ ಒಂದು ಸಿಟಿಲೇ ಇರೋವಂಥವ್ರಿಗೆ ಈ ನಮ್ಮ ಥರ ಈ ಕಾಡು ಮನುಷ್ಯರ ಜೊತೆಗೆ ಸಿನಿಮಾ ಶೂಟಿಂಗ್ ಮಾಡೋದಿದೆಯಲ್ವ, ಭಾಳ ಕಷ್ಟ ಅವ್ರಿಗೆ. ಕೈ ಕಾಲೆಲ್ಲ ಹೊಡ್ಕೊಂಡು ಏಟ್ ಮಾಡ್ಕೊಂಡ್ರೆ ಇಡೀ ಟೀಮ್ ಆಗಿದ್ದಾರೆ. ಸೊ ನಾರ್ಮಲಿ ಹೀರೋಯಿನ್ಸ್ಗಳಿಗೆ ಅವ್ರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅಂದರೆ ಆ ಆ ಕಾಸ್ಟ್ಯೂಮು ಇವರಿಗೆ ಕೆಲವು ಸಿಚುವೇಶನ್ನಲ್ಲಿ ಕೆಲವು ಸೀನ್ಗಳಲ್ಲಿ ಇವರಿಗೆ ಕರ್ಕೊಂಡು ಹೋಗಿದ್ದೀವಿ ಲೊಕೇಶನ್ನು. ಕುಂದಾಪುರದಿಂದ ಒನ್ ಅವರ್ ಹೋಗಬೇಕು ನಮ್ಮ ಊರು ಕೆರಾಡಿಗೆ.
ಕೆರಡಿ.
ಸೊ ಅಲ್ಲಿಂದ ಮೇಲೆ ಕಾಡು ಒಳಗಡೆ ಕಾಡು ಕಾಡಿನ ದಾರಿಲಿ ಗಾಡಿಲಿ ಒಂದು ಅರ್ಧ ಗಂಟೆ ಹೋಗಬೇಕು. ಸೊ ಅಲ್ಲಿಂದ ಮತ್ತೆ ಒನ್ ಅವರ್ ನಡ್ಕೊಂಡು ಆ್ಯಕ್ಚುಯಲ್ ಲೊಕೇಶನ್ಗೆ ಹೋಗ್ಬೇಕು ಎವ್ರಿ ಡೇ.
ಹ್ಮ್ ಹ್ಮ್
ಬೆಳಗ್ಗೆ ನೀವು ಕಾಸ್ಟ್ಯೂಮ್ ಹಾಕೊಂಡು ಲೊಕೇಶನ್ಗೆ ಹೋದರೆ ನಿಮ್ಗೆ ವಾಪಸ್ ಕ್ಯಾರವನ್ ಅಲ್ಲೆಲ್ಲ ಮೇಲಿರುತ್ತೆ. ಸೊ ಅದಕ್ಕೆ ಬರ್ಬೇಕಾದ್ರೆ ಮತ್ತೆ ನೀವು ಟೂ ಅವರ್ಸ್ ಬೇಕು, ಒನ್ ಅವರ್ ಹೋಗೋಕ್ಕೆ ಒನ್ ಅವರ್
ಓ
ಒನ್ ಅವರ್ ಬರೋದಕ್ಕೆ.
ಬರೋಕ್ಕೆ.
ಹ್ಮ್
ಸೊ ಬೆಳಿಗ್ಗೆ ಬಂದ್ರೆ ನಮಗೆ ಅಲ್ಲೇ ತಿಂಡಿ, ಅಲ್ಲೇ ಊಟ, ಕಂಪ್ಲೀಟ್ ನಾವು ಶೂಟ್ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ವಾಪಸ್ ಹೋಗೋದು. ಸೊ ಬೇಸಿಕಲಿ ಹೋಗಿ ರೀಚ್ ಆಗಿ ವಾಪಸ್ ಹೋಟ್ಲಿಗೆ ಹೋಗ್ಬೇಕಾದ್ರೆ ದೋ ನಮ್ಮ ಊರಲ್ಲಿ ಶೂಟ್ ಮಾಡ್ತಿದ್ರು ಒಂಬತ್ತು ಗಂಟೆ ಹತ್ತು ಗಂಟೆ ಆಗೋದು.
ಹ್ಮ್
ಬೆಳಿಗ್ಗೆ ಮತ್ತೆ ಪುನಃ ಬೆಳಿಗ್ಗೆ ಮೂರು ಗಂಟೆ ಮೂರುವರೆಗೆ ಎದ್ದೇಳಬೇಕು ನಾವು, ನಾಲ್ಕು ಗಂಟೆಗೆ ಹೊರಡ್ಬೇಕು ಅಲ್ಲಿಂದ. ಸೊ ಐದು ಐದುವರೆಗೆ ಬಂದ್ರೆ ಬೆಳಿಗ್ಗೆ ಎಲ್ಲರೂ ಮೇಕಪ್ ಹಾಕಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಶೂಟ್ ಮಾಡ್ಬೋದು. So most of the shoot ನಾವು ಗೋಲ್ಡನ್ ಅವರ್ಸ್ ಅಲ್ಲಿ ಶೂಟ್ ಮಾಡ್ತಿದ್ವಿ.
ಹ್ಮ್ ಅದೇ.
Early early in the morning, late in the evening. So late day for night ಸೀಕ್ವೆನ್ಸ್ಗಳು ಅಂದ್ರೆ ನೈಟಲ್ಲೇ ಇರುತ್ತೆ ಅದು.
ಹ್ಮ್ ಹ್ಮ್
ಶೂಟ್ ಮಾಡ್ಬೇಕಾದ್ರೆ ನಾವು ಅದನ್ನ ಡೇ ಫಾರ್ ನೈಟ್ ಅಲ್ಲಿ ಮಾಡ್ತೀವಿ, ಯಾಕಂದ್ರೆ ಇಡೀ ಕಾಡು ಕಾಡೆ ನಾವು ಲೈಟ್ ಮಾಡೋಕ್ಕಾಗಲ್ಲ.
ಅದೇ, Correct correct.
But visual beauty ಅದು ಬೇರೆನೇ ಇರುತ್ತೆ ಆ ಗೋಲ್ಡನ್ ಅವರ್ಸ್ ಶೂಟ್ ಮಾಡಿದಾಗ.
ಹ್ಮ್ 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 ಹ್ಮ್
ಹಂಗಾಗಿ ಭಾಳ ಕಾಟ ಕೊಟ್ಟಿದ್ದೀವಿ ಇವರಿಗೆಲ್ಲ. ಅರ್ಲಿ ಮಾರ್ನಿಂಗು, ಹೆವಿ ಹೆಕ್ಟಿಕ್ಕು, ಸಿಕ್ಕಾಪಟ್ಟೆ ಮಳೆ.
ಆಮೇಲೆ ಮಳೆ ಬೇರೆ ಸಿಕ್ಕಾಪಟ್ಟೆ ಕೆಸರು.
ನೀವು ಒಂದು ಲೊಕೇಶನ್ ಅಂತೂ ಇವರು ಹಾರ್ಸ್ ಮೇಲೆ ಇದು ಇವ್ರು ಕೂತಿದ್ದಾರೆ.
ಹ್ಮ್
ಸೊ ಒಂದು ಸುತ್ತ ಮರಗಳು ಬರುತ್ತೆ, ಆ ಒಂದು ಟಾಪ್ ಆಂಗಲ್ ಇಂದ ಸ್ವಲ್ಪ ಸ್ಲೋಲಿ ಹಿಂಗೆ ಹೋಗ್ತಾ ಇರುತ್ತೆ ಒಂದು ಶಾಟ್. ಇವ್ರು ಕೂತಿರೋದು, ಹಿಂದೆ ಸೋಲ್ಜರ್ಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಕೆರಾಡಿಲಿ ಶೂಟ್ ಮಾಡಿದ್ದು ನಾನು, ನಮ್ಮ ನಮ್ಮ ಊರಲ್ಲೇ. ಸೊ ಅಲ್ಲಿ ಹೆಂಗಿದೆ ಅಂತಂದ್ರೆ ನಾವು ನೀರಿಂದ ಮೇಲೆ ಹೋಗ್ತಿರ್ಲಿಲ್ಲ. ನೀವು ಲ್ಯಾಂಡ್ಗೆ ಹಿಂಗೆ ಕಾಲಿಟ್ರೆ ಫಿಫ್ಟಿ ಟು ಹಂಡ್ರೆಡ್ ಲೀಚ್ ಒಟ್ಟಿಗೆ ಬಂದ್ಬಿಡೋದು ಸೀದಾ.
ಅದು
ಸೊ ಹಂಗಾಗಿ ಎಲ್ಲ ಅಲ್ಲೇ ಇದ್ವಿ ನಾವು, ನೀರಲ್ಲೇ ಇದ್ವಿ, ಮೇಲೆ ಹೋಗ್ತಿರ್ಲಿಲ್ಲ ಸೀದಾ.
ನೀರಲ್ಲೇ ಇದ್ವಿ ಫುಲ್ ಟೈಮ್.
ಸೊ ಆ ಥರ. ಸೊ ಅಂದ್ರೆ ಆ ಪ್ರಾಸೆಸ್ ತುಂಬಾ ಕಷ್ಟ ನಮ್ಗೇನಂತಂದ್ರೆ, ನಾನು ಅದೇ ಊರಲ್ಲಿ ಇದ್ದವನು. ಆ ಲೊಕೇಶನ್ ಒಂದ್ ಕಾಲದಲ್ಲಿ, ಒಂದಾನೊಂದು ಕಾಲದಲ್ಲಿ ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಿರುವಂಥದ್ದು. ಒಂದ್ ಕಾಲದಲ್ಲಿ ಅದೊಂದು ಬ್ಯೂಟಿಫುಲ್ ಸ್ಟೋರಿ ಅದು. ಸೊ ಅದೆಲ್ಲ ಗೊತ್ತು ನಮ್ಗೆ. ಆ ಊರ ಒಳಗಡೆ ನಾವು ಓಡಾಡ್ಕೊಂಡು ಇದ್ದವರು, ನಮ್ಗೆ ಅಲ್ಲಿ ಯಾವ್ದು ಲೀಚ್ ಕಚ್ಚಿದ್ರು ಏನಾಗಲ್ಲ, ಅಲ್ಲಿ ಏನು ಏನ್ ತಾಗಿದ್ರು ಏನಾಗಲ್ಲ ಅಲ್ಲಿ.
ಬಟ್ ಹೊಸಬರ ಕತೆ.
ಪಾಪ ಇವರು ಎಲ್ಲ ಬೆಂಗಳೂರಿಂದ ಬಂದವ್ರಿಗೆ ಸೊ ಅದೊಂದು ತುಂಬಾ ಹೊಸ್ತು, ಆ ಭಯ ಆಗುತ್ತೆ ಎಲ್ಲ ಇದ್ರೂನು ಕೂಡ ಅಲ್ಲಿ ಹೆಂಗೆ ಅಂತ ಗೊತ್ತಿಲ್ವಲ್ಲ. ಸೊ ಹಂಗಾಗಿ ಇಡೀ ಟೀಮ್ ಜೊತೆಗೆ ಇವರು ಎಲ್ಲರೂ ತುಂಬಾ.
ಇಲ್ಲ ಸರ್.